ಪೂಜ್ಯ ಹನುಮಂತಪ್ಪ ಅಜ್ಜನವರನ್ನು ನಾನು ಸ್ವಾಗತ ಮಾಡಿ, ಹೀಗೆ ಈ ಪ್ರೋತ್ಸಾಹ ಮನುಷ್ಯನಿಗೆ ಪುಷ್ಟಿ ಕೊಡ್ತದೆ, ಮತ್ತೆ ಹೆಚ್ಚು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಭಾವನೆ ಬರ್ತದೆ. ನನಗೂ ಕೂಡ ಇವತ್ತು ಸನ್ಮಾನಿಸಿದ್ದಾರೆ. ಕೇವಲ 25 ವರ್ಷಕ್ಕೆ ನಾನಿದ್ದಾಗ ಈ ಒಂದು ರಾಜಕಾರಣದ ಸಾಮಾಜಿಕ ರಂಗದಲ್ಲಿ ಕಾಲಿಟ್ಟೆ. ಎರಡು ಬಾರಿ ಶಾಸಕನಾದೆ, ನಾಲ್ಕು ಬಾರಿ ಬೋರ್ಡ್ ಅಧ್ಯಕ್ಷನಾದೆ, ಹಲವು ಬಾರಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದೆ. ಹತ್ತಿಪ್ಪತ್ತು ರಾಷ್ಟ್ರಗಳಿಗೆ ಹೋಗಿ ಬಂದೆ. ನಾಲ್ಕೆಂಟು ಸಹಕಾರಿ ಸಂಘಗಳನ್ನು ರಚನೆ ಮಾಡಿದೆ. ಒಂದು ಸಿನಿಮಾದಲ್ಲಿಯೂ ಪಾತ್ರ ಮಾಡಿದೆ. ಎಲ್ಲ ಸಂಗೀತ ಕಚೇರಿಗಳಲ್ಲಿ, ಅಂದರೆ ಕಾಲೇಜಿನ ಸಂದರ್ಭ, ಒಂದು ಸಂದರ್ಭ ನೆನಪಾತು ಈಗ. 1977ರಲ್ಲಿ ಸಿರಿಗೇರಿಯಲ್ಲಿ ನಮ್ಮ NCC camp ಇತ್ತು ಸುರ್ಗಾರ. ಆ NCC ಕ್ಯಾಂಪ್ನಲ್ಲಿ ಸಿಂಗಿಂಗ್ ಕಾಂಪಿಟಿಷನ್ ಇತ್ತು. ಮೇರೆ ಹುಜೂರ್ ಅನ್ನುವ ಚಿತ್ರದಲ್ಲಿ ಝನಕ್ ಝನಕ್ ಪಾಯಲ್ ಬಾಜೆ ಅನ್ನುವಂಥ ಹಾಡನ್ನು ಹಾಡಿ ಒಂದು ದೊಡ್ಡ ಕಪ್ಪು ಫಸ್ಟ್ ಬಹುಮಾನ ತಗೊಂಡೆ. ನೆನಪು, ಈ ನೆನಪುಗಳು ಬಹಳ ಸುಖ.